ಒಳಗ ಈ ತಂಗಿ ವಿಷಯಕ್ಕೆ ಮಣ್ಣು ಕೊಟ್ಟ ಅಣ್ಣ ಹೆಚ್ಚು ಮಾಡಿ ಮಂಗಳಾರತಿ ಮಾಡ್ಲಿಕ್ಕೆ ನನಗೆ ಆಳಗಿ ಪಿಂಟು ಮಾಸ್ತರ್ತೆ ಕರಿಬೇಡಿ. ಚಾಲೆಂಜ್ ಕೊಟ್ಟು ಈ ಪುಣ್ಯ ಪೌಳ್ಯಾಗ ಹಾಡಿಕೆ ಆಗ್ಬೇಕು ಇವತ್ತು.
ಹೌದು ಹೌದು ಹೌದು.
ಖರೆ ತಂಗಿ ಅಣ್ಣ ಅಹಂಕಾರ ಬರಬಾರ್ದು ಅಂತೇಳಿ ಮುಂದಿನ ಸಂಧಿಗೆ ಮಾತಾಡಬಾರದು.
ಹಾ ಹಾ ಹೌದು.
ಯಾಕೆ? ಸಚ್ಚಿದಾನಂದ ರೂಪಾಯ ಶಿವಾಯ ಪರಬ್ರಹ್ಮಣೇ ನಮಃ.
ಹೌದು.
ನೀನೊಲಿದ ಪಾದವನ್ನಿಟ್ಟು ನೆಲವೇ ಸುಕ್ಷೇತ್ರವಾಯಿತು, ಜಲವೇ ಪವನ ತೀರ್ಥವಾಯಿತು, ಸುಲಭ ಶ್ರೀ ಗುರು ಕೃಪೆಯಾಗು.
ಕೃಪೆಯಾಗು.
ವೇದಾಂತ ತತ್ವವನ್ನು ಆದ್ಯಂತ ಬೋಧಿಸಿದ ಸಿದ್ಧ ಶ್ರೀ ಗುರು ನಿನಗ್ಯಾರು ಸರಿ ಇಲ್ಲ.
ಹೌದು.
ಈ ಬದ್ಧನಿಗೆ ನೀನು ಬುದ್ಧಿ ಕೊಟ್ಟು ಕರುಣಿಸು ತಂದೆ ಸದ್ಗುರುನಾಥ.
ಹೌದು.
ಪ್ರಾತಸ್ಮರಣೀಯ ಗುರುಗಳಾದ
ಹೌದು.
ಕವಿ ತಿಲಕಮಣಿ ಗಾನ ಕೋಗಿಲೆ ಸಿದ್ಧರತ್ನ ಶಾಪಾನುಗ್ರಹ ಸಮರ್ಥ ಉಳಿತಿರ್ತಕ್ಕಂಥ
ಯಾರಿಪ್ಪ?
ಅಮಶುದ್ಧ ಮುತ್ಯನ ಮಠಮನೆಯಲ್ಲಿ ಒಡೆಯಾರ ಮನತಾನದಾಗ ಹುಟ್ಟಿ ಬಂದು ಮೊಳಗಾಲ ಶುದ್ಧನ ಒಂದು ಡೊಳ್ಳಿನ ಸಂಘ ಕಟ್ಟಿಕೊಂಡು ಮೂಲೆ ಮೂಲೆ ಇದ್ದ ಶುದ್ಧರ ಕೀರ್ತಿ ಮುಗುಲೆತ್ರಕ್ಕ ಡೊಳ್ಳಿನ ಹಾಡಿಕೆ ಮುಖಾಂತರವಾಗಿ ಬಿತ್ತಿ ಹೋದರು.
ಹೌದು. ಹಾ ಹಾ.
ಅಮಶುದ್ಧ ಮುತ್ಯನ ಎಡಭಾಗದಾಗ ಸಿದ್ಧಾಶ್ರಮ ಮಠ ಕಟ್ಟಿ ದಾಸೋಹ ಮೂರ್ತಿನಾದಂತ
ಹೌದು ಹೌದು. ಯಾರಿಪ್ಪ?
ಲಿಂಗೈಕ್ಯ ಪರಮ ಪೂಜ್ಯ ಸೋತ್ರಿ ಬ್ರಹ್ಮನಿಷ್ಠ ದಯಾಳು ಸದ್ಗುರು ಮನಮೇ ಮದಗೊಂಡೇಶ್ವರ ಪಂಗಳ ದಿವ್ಯಚರಣಕ್ಕೆ ಕೂಡ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನು ಸಲ್ಲಿಸಿ
ಸಲ್ಲಿಸಿ
ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ್ಕೆ ನಾಯಕನಾಗಿರುವ ಜಗದೊಡೆಯ
ಹೌದು.
ಲೋಕ ಪಾಲಕ ದೀನ ದಯಾಳು ಭಕ್ತವತ್ಸಲ ಕರುಣಾನಿಧಿ ಅಪಾತ ಬಾಂಧವನಾದ
ಹೌದು ಹೌದು. ಯಾರಿಪ್ಪ?
ಅಣುರಣು ತೃಣಕಾಷ್ಟದಲ್ಲಿ ವ್ಯಾಪಿಸಿಕೊಂಡಂತ ಸಚ್ಚಿದಾನಂದ ರೂಪನಾದ ಮಕಣಾಪುರವಾಸಿ ಸಿದ್ಧರ ಗುರು ಸೋಮಲಿಂಗನ ಕರ್ತೃಗದಿಗೆ ನನ್ನ ಸಂಘದ ವತಿಯಿಂದ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನ ಹೇಳಿ
ಹೌದು. ಹೇಳಿ
ಹಾಗೂ ಆತನ ಪ್ರೀತಿಯ ಶಿಷ್ಯನಾಗಿ
ಹೌದು ಹೌದು. ಇವ್ರು ಯಾರಿಪ್ಪ?
ಹಗಲಿರುಳು ಕೈಲಾಸದಲ್ಲಿ ಗುರು ಸೇವವನ್ನ ಮಾಡಿ
ಮಾಡಿ
ಒಂದಲ್ಲ ಎರಡಲ್ಲ ಮೂರಲ್ಲ ಏಳು ಯುಗ ಪರ್ಯಂತರವಾಗಿ ಒಂದೊಂದು ಯುಗದಲ್ಲಿ ಒಂದೊಂದು ಅವತಾರಗಳನ್ನ ತಾಳಿ ಗುರು ಸೇವವನ್ನ ಮಾಡಿ
ಮಾಡಿ
ತಾಯಿನೇಳ ಪಾರ್ವತಾದೇವಿ ಮಗನ ಭಕ್ತಿ ಪರೀಕ್ಷೆ ಮಾಡೋಕ್ಕಾಗಿ ಪರಿಪರಿದಿಂದ ಕಾಡಿದರೂ ತನ್ನ ಸತ್ವ ಬಿಡಲಾರದೆ ಗುರು ಶವದಲ್ಲಿ ತಲ್ಲಿನನಾಗಿ
ಹೌದು ಹೌದು. ಯಾರಿಪ್ಪ?
ಹುಳ ಮುಟ್ಟಲಾರ ಹೂವ ಕಪ್ಪಿ ಮುಟ್ಟಲಾರ ಶಿತಾಳ ತಗೊಂಡು ಬಂದು ಗುರು ಸೇವವನ್ನ ಮಾಡಿ ಭಕ್ತಿದಲ್ಲಿ ಶ್ರೇಷ್ಠನಿಸಿಕೊಂಡು ಗುರು ಕೊಟ್ಟಂತ ಸರ್ವ ಸಾಹಿತ್ಯಗಳನ್ನ ಹೊತ್ತಿಕೊಂಡು ಕಲಿಯುಗದಾಗ ಕಲಿ ಕಟ್ಟಿಯರಿ ಧರ್ಮದ ನ್ಯಾಯ ಸುಳ್ಳಾದರೂ ಸಿದ್ಧರ ಸಿದ್ಧಟಿಗೆ ಸುಳ್ಳಾಗಬಾರದೆಂದು ಗುರುನಾಥಗ ಧರಿಗಿಳದ ತಗೊಂಡು ಬಂದಂತ ಎನ್ನ ಆರಾಧ್ಯ ಒಡಿಯ.
ಹೌದು. ಹಾ ಹಾ. ಹೌದು ಹೌದು, ಯಾರಿಪ್ಪ?
ಅರಕೇರಿ ಅರಮನೆ ಬೆವರಿಗೆ ಗುರುಮನಿ ಮಾಯ ಮಕಣಾಪುರದ ಶಿವಸ್ಥಾನ ಗದ್ದಗಿ.
ಹೌದು ಹೌದು.
ಅರಕೇರಿ ಜಾಲಗೇರಿ ಸಿದ್ದಾಪುರ.
ಹೌದು.
ಈ ಮೂರೂರ ಸೀಮೆಯ ಮಧ್ಯದಲ್ಲಿ
ಹಾ ಹಾ.
ಮೂರು ಎಣಿನ ಜಾಡಿಯ ಒಂದ ಹಗ್ಗು ಕೋಲು ಇಲ್ಲದೆ ಕಂಬಳಿಯ ಅಂತಲೇ ಡೇರ್ಯವನ್ನ ಹೊಡೆದು
ಹೊಡೆದು
ಕಲ್ಲು ಗದ್ದಿಗೆಯನ್ನು ಮಾಡಿ ಮುಳ್ಳು ಹಾಸಿಗೆಯನ್ನು ಮಾಡಿ ತನ್ನ ರೋಮ ರೋಮಗಳಿಂದ ಸೋಹಂ ಸೋಮೇಶ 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 ನಾಮಗೈದು ತ್ರಿಕಾಲದಲ್ಲಿ ಭಕ್ತಿದಲ್ಲೇ ಜಾಗೃತನಾದಂಥ ಮಾಯದ ಗುಡ್ಡದ ಒಡೆಯ ತಂದಿನಾದ ಸಾಧು ಅಮಶುದ್ಧ ಮುತ್ತನ ದಿವ್ಯ ಚರಣಕ್ಕ ಕೂಡ ಸಂಘದ ವತಿಯಿಂದ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನು ಸಲ್ಲಿಸಿ
ಹೌದು ಹೌದು. ಸಲ್ಲಿಸಿ
ಅಮಶುದ್ಧ ಮುತ್ತನ ಮಾಯಾದ ಗುಡ್ಡದ ಮ್ಯಾಗ ಮಾಯಾದ ಮಗನಾಗಿ ಬಂದು
ಹೌದು ಹೌದು, ಇವ್ರು ಯಾರಿಪ್ಪ?
ನಾತ್ಯ ಪೋತ್ಯದ ಜಾಬಗೊಂಡಗೌಡ ಮಡದಿ ಕನಬಾಯಿಯ ಪುಣ್ಯ ದಂಪತಿಯರ ಉದರದಲ್ಲಿ ಬಂಜಿತನವನ್ನ ಹಿಂಗಿಸಿ ಸಾಕ್ಷಾತ್ ಮಹಾದೇವನೇ ಮಗನಾಗಿ ಬಂದ.
ಹೌದು ಹೌದು, ಯಾರು?
ಗಂಗಿ ನಾಡಕ್ಕ ಗೌಡ, ಆರ್ಯ ನಾಡಕ್ಕ ಅರಸನಾಗಿ ಏಳ ಮಟ್ಟಕ್ಕ ಅಧಿಕಾರನಾದಂತ ತಂದಿನಾದ ಸಿದ್ಧ ಸುಲತಾನಿ ಮಾಯದ ಮಹಾದೇವಲಿಂಗನ ದಿವ್ಯ ಚರಣಕ್ಕ ಕೂಡ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನ ಸಲ್ಲಿಸಿ
ಹೌದು. ಸಲ್ಲಿಸಿ
ಅಮಶುದ್ಧ ಮುತ್ತನ ಮಾಯಾದ ಗುಡ್ಡದ ಮ್ಯಾಗ ನೋಡ್ರಿ ಎಂಥ ಸಿದ್ಧಟಿಗೆ ಆಯ್ತು.
ಎಂತದ್ರಿಪ್ಪ?
3 ಮಂದಿ ಪುಣ್ಯದ ಮಕ್ಕಳು, 4 ಮಂದಿ ಒರುವಿನ ಮಕ್ಕಳು.
ಹೌದು ಹೌದು.
ಮಾಯದ ಮಗ ಮಹಾದೇವಲಿಂಗ, ತೇರ್ವಾಡ ಮಂಗರಾಜ್ ಸಿದ್ಧ, ಕರಣಿ ಮಲಕಾರ ಸಿದ್ಧ, ಇವರು 3 ಮಂದಿ ಪುಣ್ಯದ ಮಕ್ಕಳು.
ಹಾ ಹಾ.
ಅವತಾರ ಹೌದು ಸಿದ್ಧ, ದೇವೇಂದ್ರ ಬಿಳಿಯಾಣ ಸಿದ್ಧ, ಆಚಾರ್ಯಗೌಡ ಸ್ವಾಮಣ ಮುತ್ಯ, ಕಡಿಹುಟ್ಟ ಧರ್ಮ ಜ್ಯೋತಿ ಕನ್ನ ಮುತ್ಯ, ಇವರು ನಾಲ್ವರು ಒರುವಿನ ಮಕ್ಕಳು.
ಹೌದು.
ಗುಡ್ಡದ ಮ್ಯಾಗ ಅಮಶುದ್ಧ ಮುತ್ಯಾಗ ಕೀರ್ತಿಗೆ ಮಕ್ಕಳಾಗಿ ಬಂದಾರ.
ಹಾ ಹಾ. ಹೌದು ಹೌದು.
ಇವರೆಲ್ಲರೂ
ಕೀರ್ತಿಗೆ ಮಕ್ಕಳಾಗಿ ಬಂದಾರ.
ಆರತಿಗೆ ಒಬ್ಬಕ್ಕೆ ಮಗಳು ಹುಟ್ಟ್ಯಾಳ.
ಯಾರಿಪ್ಪ ತಾಯಿಯವರು?
ನಾವು ನಮ್ಮ ನಾಡಿನೊಳಗ ರೆಬಕವ್ವ ರೆಬಕವ್ವ ತಿಳಿ ಕರಿತೇವೆ, ಮೇಲನಾಡದೊಳಗ ಅವಳಿಗೆ ಜನ್ನಮ್ಮ ಜನ್ನಮ್ಮ ತಿಳಿ ಕರೀತಾರ.
ಹೌದು ಹೌದು.
ಇವರೆಲ್ಲರ ದಿವ್ಯ ಚರಣಕ್ಕ ನನ್ನ ಸಂಘದ ವತಿಯಿಂದ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನು ಸಲ್ಲಿಸಿ
ಸಲ್ಲಿಸಿ
ಅಮಶುದ್ಧ ಮುತ್ಯನ ನಾಲ್ವರ ವರುವಿನ ಮಕ್ಕಳಲ್ಲಿ ಹಿರಿ ಮಗನಾದಂತ ಅವತಾರ ಅವಧು ಶುದ್ಧ ಆತನ ಮಡದಿ ಮಲ್ಲುಬಾಯಿ ಹೊಟ್ಟಿಲಿ 5 ಮಂದಿ ಮಕ್ಕಳು ಹುಟ್ಟಿ ಬಂದರು.
ಇವ್ರು ಯಾರ್ಯಾರಿಪ್ಪ?
ಸಾಲ್ತಡ್ಡಿ ಶುದ್ಧ, ತಡಿ ಮಳಗಾಲ ಶುದ್ಧ, ಮರಬದ ಹೋಗ ಶುದ್ಧ, ಬಡಿಚಿನಾಗ ಪುಡಿಯ ಕೆಂಚ ಸೋಮಯ್ಯ ದೇವರ.
ಹೌದು.
5 ಮಂದಿ ಮಕ್ಕಳಲ್ಲಿ ಕಿರಿ ಮಗನಾದಂತ ಕೆಂಚ ಸೋಮಯ್ಯ ದೇವರ ಮಡದಿ ಸಿದ್ದಬಾಯಿ ಹೊಟ್ಟೆಲಿ 8 ಮಂದಿ ಮಕ್ಕಳು ಹುಟ್ಟಿ ಬಂದಾರ.
ಇವ್ರು ಯಾರ್ಯಾರಿಪ್ಪ 8 ಮಂದಿ?
ಸುಸಲಾದಿ ಮುತ್ಯಾಪುಡಿಯ, ಸಲಗಾರ ಮದಪೋಡಿಯ, ಬೋರ್ಯಾಳ ಪಿಂಡವಡಿಯ, ಮಾತೊಳಿ ಹೋಗ ಶುದ್ಧ, ಕೋರೂಲಿ ಅಮಶುದ್ಧ, ಮನಿಮಿ ಮಳಗಾಲ ಶುದ್ಧ, ಕುಂಬಾರಿ ಘೇನ ಶುದ್ಧ, ಜಾಡಮಗೇರಿ ಜಾಡ ಶುದ್ಧ.
ಆಹಾ. ಹೌದು ಹೌದು.
8 ಮಂದಿ ಅಣ್ಣತಮ್ಮರಲ್ಲಿ ದಕ್ಷಿಣ ಸೋಲಾಪುರ ತಾಲೂಕ, ಸೋಲಾಪುರ ಜಿಲ್ಲಾ ಪುಣ್ಯಪಾವನ ಕ್ಷೇತ್ರನಾದಂತ
ಹೌದು ಹೌದು.
ಅಮಶುದ್ಧ ಮುತ್ಯನ ಮಠಮನಿಯಲ್ಲಿ
ಹೌದು.
101 ಮಂದಿ ಮಠಮನಿ ಒಳಗ ಬರ್ತಿರ್ತಕ್ಕಂಥ
ಹಾ ಹಾ ಯಾರಿಪ್ಪ?
ಕುಂಬಾರಿ ಗ್ರಾಮದ ಒಡೆಯ ಸಕಲ ಭಕ್ತಾದಿಗಳಿಗೆ ತನ್ನಂಗೈದಲ್ಲಿ ಇಟ್ಟುಕೊಂಡು ರಕ್ಷಣೆ ಮಾಡ್ತಿರ್ತಕ್ಕಂಥ ಗ್ರಾಮ ರಕ್ಷಕ ಈ ನನ್ನ ಸತ್ಯ ಸಂಘಕ್ಕೆ ಮೂಲ ಮಾಲಕ ತಂದಿನಾದ ಕುಂಬಾರಿ ಘೇನಶುದ್ಧ ಮುತ್ಯನ ದಿವ್ಯ ಚರಣಕ್ಕೆ ನನ್ನ ಸಂಘದ ವತಿಯಿಂದ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನು ಸಲ್ಲಿಸಿ
ಹಾಗೂ ಯಾರಿಪ್ಪ ಅವರು? ಸಲ್ಲಿಸಿ
ಆಯಿ ಸಂಘಾದೇವಿಯ ದಿವ್ಯಚರಣಕ್ಕ ಕೂಡ ಸಂಘದ ವತಿಯಿಂದ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನ ಸಲ್ಲಿಸಿ
ಸಲ್ಲಿಸಿ
ಇದು ಶ್ರಾವಣ ಮುಕ್ತಾಯ ಸಮಾರಂಭ ಕಾರ್ಯಕ್ರಮ.
ಹೌದು.
ಪ್ರತಿ ವರ್ಷದಂತೆ ಈ ವರ್ಷವಾದರೂ ಕೂಡ
ಏನಾಗ್ಯದ್ರಿಪ್ಪ?
ಪುಣ್ಯಪಾವನ ಕ್ಷೇತ್ರನಾದ ಕುಂಬಾರಿ ಗ್ರಾಮ ನನ್ನ ಘೇನಶುದ್ಧ ಮುತ್ಯ ತುಳಿದು ಸಿದ್ಧಟಿಗೆ ಮಾಡಿದಂತ ಪವಿತ್ರವಾದ ಜಾಗದಿದು.
ಹೌದು ಹೌದು.
ತಿಂಗಳಾನಗಟ್ಲೆ ಪ್ರವಚನ ಕೀರ್ತನ ಕಾರ್ಯಕ್ರಮ ಪ್ರವಚನ ಮುತ್ಯನ ಪೌಳ್ಯಾಗ ಆಗ್ಯಾದ.
ಹೌದು.
ಇವತ್ತಿನ ದಿವಸ ಜಾಗರಣೆ ಕಾರ್ಯಕ್ರಮಕ್ಕಾಗಿ ಇಷ್ಟೆಲ್ಲ ಮಂದಿ ತತ್ವಜ್ಞಾನಿಗಳು ಕೂಡ್ಯಾರ.
ಹೌದು.
ಅವ್ರಿವ್ರನ್ನದೇ ನನ್ನ ಘೇನಶುದ್ಧ ಮುತ್ಯನ ಪೌಳಿಯಲ್ಲಿ ಇರ್ತಿರ್ತಕ್ಕಂಥ ನನ್ನ ಘೇನಶುದ್ಧ ಮುತ್ಯನ ಗದಿಗಿ ಒಡೆಯರು ಭಕ್ತರು, ಅದರಂತೆ ಸುತ್ತಮುತ್ತ ಊರದಿಂದ ಈ ಡೊಳ್ಳಿನ ಹಾಡಿಕೆ ಕೇಳಕ್ಕೆ ಬಂದಂತ ಸಮಸ್ತ ತತ್ವಜ್ಞಾನಿಗಳು ಎಷ್ಟು ಮಂದಿ ಕೂಡಿರಿ.
ಹೌದು.
ಮೇಲಾಗಿ ನನ್ನ ಘೇನಶುದ್ಧ ಮುತ್ಯನ ಯಾತ್ರಾ ಪಂಚ ಕಮಿಟಿ ಹಿರಿಯರು ಈ ಮುತ್ಯನ ಪೌಳ್ಯಾಗ ಎಷ್ಟು ಮಂದಿ ಕೂಡಿರಿ.
ಹೌದು.
ಅವರಿವರನ್ನದೇ ಸಕಲ ತತ್ವಜ್ಞಾನಿಗಳ ಹೃದಯಾತ್ಮದಲ್ಲಿ ಸದಾನಕಾಲ ಸಾಕ್ಷಿ ರೂಪವಾಗಿ ಬೆಳಗುತ್ತಿರ್ತಕ್ಕಂಥ ಆ ಚೈತನ್ಯ ಪರಮಾತ್ಮನಿಗೆ ನನ್ನ ಕುಂಬಾರಿ ಘೇನಶುದ್ಧ ಮುತ್ಯನ ಸಂಘದ ವತಿಯಿಂದ ತಮ್ಮೆಲ್ಲರಿಗೆ ಕೂಡ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಹೇಳಿ
ಹೇಳಿ.
ಇವತ್ತ ಇದು ಒಂದು ಗೇನಸಿದ್ದ ಮುತ್ಯನ ಸಂಘ,
ಹಾ ಹಾ
ಇದು ಮನಿ ಹೋಳಿಗೆ ಇದ್ದಂಗದ,
ಹೌದು ಹೌದು, ಹೂರ್ಣ ಹೋಳಿಗೆ.
ಹಬ್ಬದ ಹೋಳಿಗೆ ಏನದ ನೋಡ್ರಿ.
ಹೌದು
ಗೇನಸಿದ್ದ ಮುತ್ಯನ ಸಂಘ ಅಂದ್ರೆ ಇದು ಒಂದು ಊರಿನ ಹೋಳಿಗೆ, ಹಬ್ಬದ ಹೋಳಿಗೆ ಇದ್ದಂಗ.
ಹೌದು.
ಖರೆ ನೀವು ನಮ್ಮ ಕಾಲಾಗಿಟ್ಟು ಮಂದಿ ಕೂಡ್ಯಾರತ್ತೇಳಿ ನನಗ ಅನಸಂಗಿಲ್ಲ.
ಹಾ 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 ಯಾಕ್ರಿಪ್ಪ?
ಯಾಕ? ಜಗತ್ತದಲ್ಲಿ ಯೂಟ್ಯೂಬ್ದಾಗ ಹೆಸರು ಮಾಡಿಕೊಂಡು ಆಳಗಿ ಪಿಂಟು ಮಾಸ್ತರ್ನ ಸಹೋದರಿ ನಾನಾನಂತ ಅಂಶದ ಮುತ್ಯನ ಮಠ ಮನೆ ಒಳಗ ಯಾವ ಮಾಸ್ತರ್ ಅದಾನ, ನಾನಾನಂತ ಕಲಾವಿದರಿಗೆ ಹಿಂಗೆ ಕಾರ್ಯಕ್ರಮ ಮಾಡಿಸ್ಬೇಕಂತೇಳಿ ಅಟ್ಟ ಎದಿ ತಟ್ಟಿ ಕಾರ್ಯಕ್ರಮ ಮಾಡುವಂತ ಏಕೈಕ ಕಲಾವಿದನಾದಂತ ಯಾವ ನೂತನ ಯರಗಟ್ಟಿ ತಾಲೂಕ ಬೆಳಗಾವಿ ಜಿಲ್ಲೆಯ ಮಾಳಿಂಗರಾಯ ಡೊಳ್ಳಿನ ಕಲಾಗಾಯನ ಸಂಘದ ಖ್ಯಾತ ಕಲಾವಿದನಾದಂತ ಪ್ರೀತಿಯ ಸಹೋದರಿ ಮುಗುಳ್ಯಾಳದ ಸುಮಿತ್ರಬಾಯಿ ಬಂದಾಳ.
ಹೌದು ಹಾ ಹೌದು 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 ಹೌದು.
ಹೌದಲ್ರಿ? ಆ ಮುಗುಳ್ಯಾಳ ಸುಮಿತ್ರಬಾಯಿ ನನ್ನ ಪ್ರೀತಿಯ ಸಹೋದರಿಗೆ ಹಾಗ ಅವರೆಲ್ಲರ ಸಂಗಡಿಗರಿಗೆ ಗೇನಸಿದ್ಧ ಮುತ್ಯನ ಸಂಘದ ವತಿಯಿಂದ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಹೇಳಿ,
ಹೇಳಿ.
ಇದು ನೋಡ್ರಿ ಸತ್ಯ ಸಂಘದಾಗ ಎಂತ ತಾಕತ್ತದ.
ಎಂತದ್ರಿಪ್ಪ?
ಇಷ್ಟೆಲ್ಲ ಮಂದಿ ಬಂದ ಈ ಕುಂಬಾರಿಗೆ ಹೆಣಸಿದ್ದ ಮುತ್ಯನ ಪೌಳಿ ಒಳಗ
ಹೌದು
ಬಂದ ಕುತ್ತರ ಹೆಣಸಿದ್ದ ಮುತ್ಯನ ಪೌಳಿ, ಇದು ಗೆಣಸಿದ್ದ ಮುತ್ಯ ತುಳಿದ ಜಾಗ. ಯಾವನಲ್ಲಿ ಪುಣ್ಯ ಅದ ನೋಡ್ರಿ, ಅವನಿಗೆ ಕೈ ಮಾಡಿ ಕರೀತದ, ಇದು ಪುಣ್ಯ ಕ್ಷೇತ್ರ, ಇದು ಪುಣ್ಯದ ಜಾಗ.
ಹೌದು ಹೌದು
ಗೇನಸಿದ್ದ ಮುತ್ಯನ ಪುಣ್ಯ ಭೂಮಿ ಒಳಗ ಹಿಂದಿನ ಜನ್ಮದ ಸುಕೃತದ ಪುಣ್ಯ ಅದೋ, ಇಲ್ಲಿ ನೀ ಬಂದು ಕೂಡತ್ತಿಲ್ ನಿನಗ ಕೈ ಮಾಡಿ ಕರೀತದ.
ಹೌದು
ಅದಕ್ಕಾಗಿ ನಾವು ನೀವು ಇಂಥ ಪಾರಮಾರ್ಥದೊಳಗ ಕಾಲಗಳಿಬೇಕಂತೇಳಿ ತಿಂಗಳಾನಗಡ್ಲೆ ಪ್ರವಚನ ಕಾರ್ಯ ತಾವೆಲ್ಲಾರು ಕೇಳಿ ಇವತ್ತು ಅಣ್ಣ ತಂಗಿದ ವಾದ ಜಗಳ ನೋಡಕ್ಕಾಗಿ ಇಟ್ಟ ಮಂದೆಲ್ಲ ಕೂಡಿರಿ ಬಂಧುಗಳೇ.
ಹೌದು ಹೌದು ಹೌದು.
ಹೌದಲ್ಲ? ಖರೆ ನೀವು ಚಪ್ಪಲಿ ಇಟ್ಟು ಜಲ್ದ ಹೊಡಿಬೇಡ್ರಿ, ಹಿನ ಹೊತ್ತಿಲ್ಲ ಪಿಂಟು ಮಾಸ್ತರ್ ಹಿನ ಕೈದಿಲ್ಲ.
ಹಾ ಹಾ ಹಿನ ಕೈದ ಬಳಕ ಹೊಡ್ಯಾಕತ್ರಿ.
ಯಾಕಂದ್ರೆ ನೀವೆಲ್ಲ ನೋಡ್ದವ್ರ ಇದ್ರಿ ಯೂಟ್ಯೂಬ್ದಾಗ ಮಿಂಚದಂತ ಕಲಾವಿದ ಎರಡೂ ಕಲಾವಿದ್ರು ಹೌದ ನಂಗೆ ಕುಂಬಾರಿ ಪಂಚ ಕಮಿಟಿ ಅವರು ಕೂಡಿಸ್ಯಾರ ತಿಳಿ ಸುತ್ತಮುತ್ತ ಊರದವ್ರು ಇಲ್ಲಿ ಕೂಡ್ಯಾರ.
ಹೌದು.
ಖರೆ ತಂಗಿ ಇಲ್ಲಿ ಬತ್ತು ನೋಡಬಿರಿ,
ಹಾ ಹಾ
ಇವತ್ತ ಅಣ್ಣ ತಂಗಿಗೆ ಕೂಡಿಸ್ಯಾರ ಬಹಳ ದಿನದ ಮ್ಯಾಗ.
ಹೌದು
ತಂಗಿ ಅದೂನು ತವ್ರ ಮನಿನೇ ಅದ, ಇದು ಕುಂಬಾರಿನೂ ತವ್ರ ಮನಿನೇ ಅದ, ಮುಗಳಾಳನು ತವ್ರ ಮನಿನೇ.
ಹೌದು ಹೌದು. ಕುಂಬಾರಿನೂ
ಇದು ಗೆಣಸಿದ ಮುತ್ಯನ ಸಂಘದ ಅಂದ್ರ ಇದು ನಮ್ಮ ಹುಟ್ಟೂರದ.
ಹೌದು ಹೌದು ಹೌದು.
ಕರೆ ಇಲ್ಲಿ ತಂಗಿ ಬಂದಾಳಂದ್ರ ಕ್ಷೇಮ ಸಮಾಚಾರ ಚಂದಾಗಿ ಹೇಳೋದ ಕೇಳೋದ ನಡೀತಂದ್ರ ತಂಗಿ ಮುತ್ತಿನ ಪೌಳಿ ಒಳಗೆ ಏನ್ರ ಹೊತ್ತು ಹೊಂಡ್ರದಾಗ ನಿನಗೊಂದು ಮುತ್ತಿನ ಸೀರೆ ಅಣ್ಣನ ಕಡದ ಸಿಗುತ್ತದ.
ಹೌದು.
ಖರೆ ವಿಷಯ ಹ್ಯಾಂಗ ಮಾತಾಡಬೇಕು?
ಹೆಂಗ್ರಿಪ್ಪ?
ದೈವದವರ ತಲೆ ತೂಗಿರ್ಬೇಕು ಅಂತ ಮಾತು ಇವತ್ತು ಎಲ್ಲಿ ಬಿತ್ತಬೇಕಾಗ್ಯಾದ.
ಹೌದು.
ಕಮಿಟಿ ಅವರು ವಿಚಾರ ಮಾಡಿನೇ ವಿಷಯ ಇಟ್ಟಾರ. ಈ ಸತ್ಯ ಸಂಘದಾಗ ಏನು ಲಾಭ ಅದ ಅನ್ನೋದು ನಿಮಗೊಂದು 5 ನಿಮಿಷದಾಗ ಒಂದು ದೃಷ್ಟಾಂತ ಹೇಳುದದ.
ಹೌದು ಹೌದು.
ಇಲ್ಲಿ ಹ್ಯಾಂಗ ಮಂದಿ ಕೂತಿರಿ ನೋಡಿ ನೀವು.
ಹಾ ಹಾ.
ಗೆನಿಸಿದ ಮುತ್ತನ ಪೌಳ್ಯಾಗ ದ್ವಾರಕಾದಾಗ ಶ್ರೀಕೃಷ್ಣ ಪರಮಾತ್ಮನ ಪೌಳಿ ಒಳಗ ಹಿಂಗೆಲ್ಲ ಮಂದಿ ಕೂಡಿತ್ತತ್ತ.
ಹೌದು.
ಸಿಂಹಾಸನದ ಮ್ಯಾಗ ಕೃಷ್ಣ ಪರಮಾತ್ಮ ತಿಂಗಳಾನಗಟ್ಲೆ ಅನುಭವದ ಜ್ಞಾನ ಕೊಡ್ತಿದ್ದ, ಎಲ್ಲರಿಗೆ ಅಜ್ಞಾನ ಹೋಗಲಿ ತಿಳಿ ಜ್ಞಾನ ಬೋಧನ ಮಾಡ್ತಿದ್ದ ಸಿಂಹಾಸನದ ಮ್ಯಾಗ ಕೃಷ್ಣ ಪರಮಾತ್ಮ.
ಹೌದು ಹೌದು.
ದ್ವಾರಕಾದಾಗ ಎಷ್ಟೋ ಭಕ್ತ ಸಮೂಹಗಳು ಬಂದು ಹಿಂಗ ಹ್ಯಾಂಗ ಕೂತಾರ ಹಿಂಗೆಲ್ಲ ಕುಂಡಿರ್ತಿದ್ರು.
ಹೌದು.
ಒಂದು ದಿನ ಏನೈತ್ರಿ, ಇನ್ನೂ ಪ್ರವಚನ ಒಂದು 2, 3, 4 ದಿನ ಉಳಿದಿತ್ತು.
ಏನೈತ್ರಿ? ಹಾ ಹಾ.
ಕೃಷ್ಣ ಪರಮಾತ್ಮ ನಡ್ಕೋತ ನಡ್ಕೋತಿನ ಸಿಂಹಾಸನದ ಮ್ಯಾಗ ಬಂದು ಕೂತು ಪ್ರವಚನ ಮಾಡವಿದ್ದ. ಎಲ್ಲರ ರಾಂಗಿಲಿ ಕೈಯಾಗ ಹೂ ಹಿಡ್ಕೊಂಡು ಕೃಷ್ಣನ ಮ್ಯಾಗ ಹೂ ಹಾರಿಸ್ತಿದ್ರು. ಕೃಷ್ಣ ಬಂದು ಸಿಂಹಾಸನ ಮ್ಯಾಗ ಕುಂಡ್ರಾವಿದ್ದ.
ಹೌದು ಹೌದು.
ಅದೆಲ್ಲ ಒಂದು ಜನಸಾಗರದೊಳಗ ಕೃಷ್ಣ ಬರುತ್ತಿದ್ದ. ಒಬ್ಬಕ್ಕಿ ಮುದುಕಿ ಏನ ಮಾಡ್ದಳ್ರಿ, ಕೃಷ್ಣ ನಡ್ಕೋತ ಹೋಗೋದು ಜಾಗ ನೋಡಿ ಯಾರಿಗೆ ಕಣ್ಣಿಗೆ ಕಾಣಲಾರ್ದಂಗ ಒಂದ್ 2-3 ಮುಟ್ಟಿಗೆ ಮಣ್ಣು ತಗೊಂಡು ತನ್ನ ಶಿರಿಪದರಾಗ ಕಟ್ಟಿಕೊಂಡಳು.
ಏನ್ ಮಾಡಿದಳು? ಹೌದು ಹೌದು ಹೌದು.
ಒಬ್ಬಕ್ಕಿ ಮುಪ್ಪಾನ ಮುದುಕಿ ದಿನ ತಿಂಗಳಾನಗಟ್ಲೆ ಪ್ರವಚನ ಕೇಳಕ್ಕೆ ಬರ್ತಿದ್ಳು.
ಹಾ ಹಾ. ಹೌದು.
ಕೃಷ್ಣ ಪರಮಾತ್ಮ ಸಿಂಹಾಸನದ ಮ್ಯಾಗ ಬರ್ತಿದ್ದ, ಎಲ್ಲರೂ ಹೂ ಹಾರಿಸ್ತಿದ್ರು. ಈ ಮುದುಕಿ ಏನ ಮಾಡ್ಯಾಳ, ಮಣ್ಣ ತಗೊಂಡು ತನ್ನ ಶಿರಿ ಪದರಾಗ ಕಟ್ಟಿಕೊಂಡಳ.
ಹೌದು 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 ಹೌದು.
ಸೇವಕರು ನೋಡಿದ್ರು ಈಕಿ ಏನೋ ಕದ್ದಾಳಂದ್ರ ಅವರು.
ಹಾ ಹಾ.
ಏ ಮುದುಕಿ ಯಾನ ಕದ್ದಿದಿ ತೋರ್ಸಂದ್ರು.
ಹೌದು.
ಕೃಷ್ಣ ಪರಮಾತ್ಮ ಸಿಂಹಾಸನದ ಮ್ಯಾಗ ಹೋಗಿ ಕೂತಾನ. ಸತ್ಯ ಸಂಘದಾಗ ಲಾಭ ಏನದ ಅದು ಬಿಚ್ಚಿ ಹೇಳುವುದಿಲ್ಲಿ.
ಹೌದು.
ಸಿಂಹಾಸನದ ಮ್ಯಾಗ ಕೃಷ್ಣ ಪರಮಾತ್ಮರೇ ಕೂತಾನ. ಸೇವಕರು ಕೇಳ್ತಾರ, ಮುದುಕಿ ಏನು ತಗೊಂಡಿದಿ ತೋರ್ಸು.
ಹಾ ಹಾ.
ತೋರ್ಸಲಾದಳಕ್ಕಿ.
ಹೌದು.
ಫಿರ್ಯಾದಿ ಹೋಯ್ತು ಕೃಷ್ಣ ಪರಮಾತ್ಮನ ಬಲ್ಲಿ.
ಹೌದು.
ಶ್ರೀಕೃಷ್ಣ ಪರಮಾತ್ಮ ಯಾನಕ್ಕಾಗಲಿ ನಡೆದದ ಅಂತೇಳಿ ಕೇಳ್ದ. ಯಾನಿಲಿ ಪೈಕಿ ಯಾನೋ ಕದ್ದಾಳ, ಸಿರಿ ಪದ್ರಾಗ ಮುಚ್ಚಿಟ್ಟಾಳ, ತೋರ್ಸಂದ್ರ ತೋರ್ಸಲಾಗ್ಯಾಳ.
ಹೌದು.
ಕೃಷ್ಣ ಪರಮಾತ್ಮ ಕರಿತಾನ, ಮುದುಕಿ ಬಾಯಿಲಿ, ಯಾನ ತಗೊಂಡಿದ್ದಿ ತೋರಿಸು, ಇಲ್ಲಾಂದ್ರ ಅವ್ರು ನಿನಗೆ ಬಿಡಂಗಿಲ್ಲ.
ಹಾ ಹಾ. ಹೌದು.
ಅವಾಗ ಮುದುಕಿ ಹೇಳ್ತಳ, ಹೇ ಜಗದೊಡೆಯ ಪರಮಾತ್ಮನೇ, ದ್ವಾರಕಾದಾಗ ತಿಂಗಳಾನಗಟ್ಲೆ ಪ್ರವಚನ ಹೇಳಿದಿ, ಅಮೃತದ ಸಾರ ಕುಡ್ದಂಗಾಗ್ಯದ, ಈ ಜನ್ಮಕ್ಕೆ ಲಾಭ ಆಗ್ಯದ ಯಪ್ಪ.
ಏನತ್ತ? ಹಾ ಹಾ. ಹೌದು.
ಆದ್ರ ನನ್ನ ಮನಿ ಒಳಗ ಒಂದು ಮೊಮ್ಮಗದ, ನನ್ನ ಮನಿ ಒಳಗಿದ್ದಂತ ಮೊಮ್ಮಗಂದ ಒಂದ ಕಾಲ ಇಲ್ಲ.
ಹೌದು ಹೌದು.
ಏನು ನನ್ನ ಮೊಮ್ಮಗಂದ ಒಂದು ಕಾಲಿಲ್ಲ, ಒಂದು ಕಾಲದ ಇನ್ನೊಂದು ಕಾಲ ಕುಳೆ ಆಗ್ಯದಪ್ಪ. ನನ್ನ ಮೊಮ್ಮಗನಿಗೆ ಕಾಲ ಬರಲಾಗ್ಯದ. ನೀ ನಡೆದ ಹೋದಂತದ ಏನ ದಾರಿ ಅದ, ನೀ ಇಟ್ಟಂತದ ಹೆಜ್ಜೆ ಒಳಗಿಂದ ಮಣ್ಣ ತಗೊಂಡು ಮುಚ್ಚಿ ಇಟ್ಟಿದಪ್ಪ, ನನ್ನ ಮಗನ ಕಾಲಿಗೆ ಹಚ್ಚದಂದ್ರ ನನ್ನ ಮಗನಿಗೆ ಕಾಲರಿ ಬರ್ತದ ತಿಳಿ ವಿಚಾರದ.
ಹೌದು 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 ಹೌದು
ನೋಡ್ರಿ ಬಂಧುಗಳೇ, ಅವಾಗ ಬಿಚ್ಚಿ ತೋರಿಸ್ತಾಳ ಮಣ್ಣದ. ಪರಮಾತ್ಮನ ಮ್ಯಾಗ ನಂಬಿಕೆ ಇಟ್ಟಳು. ಮಣ್ಣ ದ್ವಾರಕಾದೊಳಗಿಂದ ಮಣ್ಣ ಒಯ್ದು ಮೊಮ್ಮಗನ ಕಾಲಿಗೆ ಮುದುಕಿ ಹಚ್ಚಿದ್ರ ಓಡ್ಕೋತ ಬಂದು ಕೃಷ್ಣ ಪರಮಾತ್ಮನ ಕಾಲ ಹಿಡಿತ ಬಂಧುಗಳ ಎಷ್ಟು ತಾಕತ್ತಿದ್ದಿರ್ಬೇಕು ಸತ್ಯ ಸಂಘದಾಗ.
ಹೌದು.
ಅದರಂತೆ ಬುದ್ಧಿ ಬಾನ ಉಂಡ ಅಪರೂಪದ ಸಂತೋಷದ ಕುಂಬಾರಿ ಎಂದಾರ.
ಹಾ ಹಾ.
ಅಂಶುದ್ಧ ಮತ್ತನ ಶುದ್ಧಟಿಗೆ ಅಂಶುದ್ಧ ಮತ್ತನ ಮಠಮನಿ ಮಕ್ಕಳ ಮೊಮ್ಮಕ್ಕಳ ಮರಿ ಮೊಮ್ಮಕ್ಕಳ ಗಿರಿ ಮೊಮ್ಮಕ್ಕಳು 1700 ಮಠಮನಿ ಅಂಶುದ್ಧ ಮತ್ತಂದದ.
ಹೌದು.
ಅದರ ಒಳಗ ಅಪರೂಪದ ಅಭಿಷೇಕ ಎಲ್ಲರ ಇದ್ರ ಅದು ದಕ್ಷಿಣ ಸೋಲಾಪುರ ತಾಲೂಕ ಪುಣ್ಯ ಪಾವನ ಕ್ಷೇತ್ರ ಕುಂಬಾರಿಗೆ ಏನು ಶುದ್ಧ ಮುತ್ತಾಗದ ಬಂಧುಗಳ ಸಬದ ಕೈ ಎತ್ತೇಳುದದ.
ಹೌದು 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 ಹೌದು.
ಬರೇ ಅಭಿಷೇಕ ಕುಡಿದ್ರ ಮೈಯನ ಜಡ್ಡ ಕಡಿತದ. ವಿಚಾರ ಮಾಡ್ರಿ, ಎಷ್ಟು ತಾಕತ್ತೆ ಇದ್ದಿರೈತ ಆ ಸಿದ್ಧಿ ಪುರುಷನಲ್ಲಿ.
ಹೌದು.
ಅದಕ್ಕೆ ತಂಗಿ, ಇವತ್ತ ಅಣ್ಣನ ಮನೆಗೆ ಬಹಳ ದಿನಕ್ಕೆ ಬಂದಿದೀಯವ್ವ.
ಹಾ ಹಾ.
ಏನೋ ಅಣ್ಣನ ಮನೆಗೆ ಬಹಳ ದಿನಕ್ಕೆ ಬಂದಿದಿ.
ಹೌದು.
ಇವತ್ತ ಅಣ್ಣನ ಜೊತೆ ಏನ ಕಾಡ್ತಿ ಕಾಡು, ಏನ ಜಗಳಾಡಿ ಒಯ್ತಿ ವೈ.
ಹೌದು.
ಇವತ್ತ ಅಣ್ಣ ತಮ್ಮರ ವಾದ, ಅಣ್ಣ ತಂಗಿಯ ವಾದ ಹಿಂಗಾಗಬೇಕು, ಜನರ ತಲೆ ತೂಗಿರ್ಬೇಕು. ನಂದು ನಿಂದ ಕರಾರದ ಹರಿ ಪೂಜೆ ಆಗಿರುತ್ತನ.
ಹೌದು
ಕಮಿಟಿಯವರು ವಿಷಯ ಇಟ್ಟಾರ ಏನು, ಒಂದು ದೇವತರು, ಇನ್ನೊಂದು ದೈತರು.
ಹೌದು.
ಇವತ್ತು ನನ್ನ ಮನೆಗೆ ಬಂದಿದೆ ಅಂದ್ರ ಅವಸರ ಮಾಡಿ ಪಿಂಟು ಅಣ್ಣ ದಿಮ್ಮ ಮೊದಲಿಗೆ ಹೊಡೆದಿದೆ, ಕಮಿಟಿಯವ್ರು ವಿಷಯ ಇಟ್ಟಾರ ಅಂತೇಳಿ ಅನುಕೂಲ ಬಂದದ ತಗೊಂಡಿದಿ ಅಂತೇಳಿ ನೀ ಅನಬೇಡ.
ಹೌದು.
ಇವತ್ತ ಈ ಪುಣ್ಯಕ್ಷೇತ್ರ ಕುಂಬಾರಿ ಗ್ರಾಮಕ್ಕೆ ಬಂದಿದೆ ಅಂದ್ರ ತಂಗಿ, ಈಶಯ ನಾ ಹಿಡಿಯಂಗಿಲ್ಲ ಹಡದವ್ವ, ಈಶಯ ನಿನಗ ಕೊಡುತ್ತ.
ಹೌದು ಹೌದು. ನೀವೇ ಹಿಡೀರಿ ವಿಷಯ ಒಂದು.
ನಿನಗ ಯಾವಾಗ ಅನುಕೂಲ ಬರ್ತದ ನೋಡು ತಂಗಿ.
ಅದು
ದೇವರ ಪಾಲ ನೀ ಹಿಡಿದೆ ಅಂದ್ರ ದೈತ್ರ ನನ್ನ ಕಡೆ ಉಳಿಲಿ, ದೈತ್ರ ಹಿಡಿದೆ ಅಂದ್ರೆ ದೇವತ್ರ ಪಾಲ ನನಗ ಉಳಿಲಿ.
ಹೌದು. ಹೌದು ಹೌದು.
ನೀ ಯಾವಾಗ ವಿಷಯ ಬಿಡ್ತಿ ನೋಡು, ಬಿಟ್ಟ ವಿಷಯ ಇವತ್ತು ಪೂಜೆ ಆಗರದ ಒಳಗ ಈ ತಂಗಿ ವಿಷಯಕ್ಕೆ ಮಣ್ಣು ಕೊಟ್ಟ ಅಣ್ಣ ಹೆಚ್ಚು ಮಾಡಿ ಮಂಗಳಾರತಿ ಮಾಡ್ಲಿಕ್ಕೆ ನನಗೆ ಆಳಗಿ ಪಿಂಟು ವಾಸ್ತರ್ತೆ ಕರಿಬೇಡಿ ಚಾಲೆಂಜ್ ಕೊಟ್ಟು ಈ ಪೌಳಿ ಪೌಳ್ಯಾಗ ಹಾಡಿಕೆ ಆಗ್ಬೇಕು ಇವತ್ತು.
ಹೌದು ಹೌದು ಹೌದು.
ಖರೆ ತಂಗಿ ಅಣ್ಣ ಅಹಂಕಾರ ಬರಬಾರ್ದು ಅಂತೇಳಿ ಮುಂದಿನ ಸಂಧಿಗೆ ಮಾತಾಡಬಾರದು ನೀ.
ಹಾ ಹಾ.
ಯಾಕ ಈ ಫಳಿ ಹೊಡೆದೇ ಹೊಡಿತಂತೇಳಿ ಮನುಷ್ಯನಲ್ಲಿ ಆತ್ಮವಿಶ್ವಾಸ ಇರಬೇಕು.
ಹೌದು.
ಆ ಫಣ ನಂದದ.
ಹಾ ಹಾ.
ನೀ ಇವತ್ತು ಏನು ಜಗಳ ತೆಗೆದು ಒಯ್ತಿ ವೈ, ಏನು ತಗೋತಿ ತಗೋ, ನಿಮ್ಮಪ್ಪನ ಮನೆಗೆ ನೀ ಬಂದಿದಿ, ನೀ ಏನು ಒಯ್ತಿ ವೈ, ನಿನ್ನ ಸಂಗಟ ಜಗಳ ಇಲ್ಲ ತಂಗಿ.
ಹೌದು.
ಹಾದಿ ಬಿಟ್ಟಿ ಅಂದ್ರೆ ನಿನಗ ಮುತ್ತಿನ ಶೀರಿ ಬಿಡು, ಹರಿಲಾರದು ಶೀರಿ ಸಿಗಂಗಿಲ್ಲ.
ಹೌದು ಹೌದು ಹೌದು.
ಯಾಕ?
ಯಾಕ್ರಿ?
ನಾನೂರ ಸತ್ಯ ಧರ್ಮರ ಮಾಯದ ತಂಗಿ ಒಬ್ಬಕ್ಕಿನೇ ಇದ್ದಳು. ಯಾರು?
ಯಾರು?
ರೆಬಕವ್ವ.
ಹೌದು.
ದೇವಳಿಗೆ ಹಬ್ಬದಾಗ ಹೊನ್ನ ಬೆವರಿಗೆ ಒಳಗ ನಾನೂರ ಧರ್ಮರ ವೈಭವದಿಂದ ಹಬ್ಬ ಮಾಡ್ಬೇಕಂತೇಳಿ ಸಡಗರ ಮಾಡ್ಬೇಕಂತೇಳಿ ಭೂತಾಳ ಸಿದ್ಧಗ ಹಚ್ಚಿ ತನ್ನ ತಂಗಿಗೆ ಮಕಣಾಪುರದಿಂದ ತನ್ನ ಮನೆಗೆ ಕರ್ಕೊಂಡು ಬಂದರು.
ಹೌದು ಹೌದು.
ಅವಾಗ ದೇವಳಿಗೆ ಹಬ್ಬ ದಿವಸ ಆರತಿ ಮಾಡಿ ತಂಗಿ ಕೇಳ್ತಾಳ, ಅಣ್ಣ ಅಣಗೋಳ ಕೇಳಿದ್ರು, ತಂಗಿ ನಿನ್ನ ಈ ವರ್ಷ ಆರತಿ ಒಳಗ ಏನ ಬಂಗಾರ ನೀಡತ್ತೆ, ಏನ ರತ್ನ ಮುತ್ತು ನೀಡತ್ತೆ, ಏನ ನಿನಗೆ ಏನು ಬೇಕಾದ ಹೇಳ, ನಿನ್ನ ಆರತಿ ಒಳಗ ನಿನ್ನ ಉಡಿ ಒಳಗ ನೀಡ್ತೇವು.
ಹಾ ಹಾ. ಹೌದು.
ಅವಾಗ ನಾನೂರು ಧರ್ಮರ ಮಾತು ಕೇಳಿ ತಂಗಿಗೆ ಎಲ್ಲೆಲ್ಲಿ ಆಗಲಾರ್ದಂತ ಆನಂದ ಇತ್ತು. ತನ್ನ ಅಣ್ಣಗಳಿದ್ದಂತ ನಾನೂರು ಸತ್ಯ ಧರ್ಮರಿಗೆ ಹೇಳ್ತಾಳ, ಅಣ್ಣ ನನಗೆ ಯಾವ್ದು ಮುತ್ತು ರತ್ನ ಬೇಡ, ನನಗೆ ಯಾವ್ದು ಬಂಗಾರ ಬೇಡ, ನನಗೆ ಈ ವರ್ಷ ನನ್ನ ಆರತಿ ಒಳಗ ಹರಿಲಾರದ ಶೀರಿ ಬೇಕಂತೇಳಿ ಬೇಡದಳು.
ಹೌದು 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 ಹೌದು.
ಧರ್ಮರ ಆನಂದದಿಂದ ನಕ್ಕೋತು ನಕ್ಕೋತು ಅರಿಕೇರಿ ಊರ ಗೌಡಿಕೆ ಕೊಟ್ರು ನಿನ್ನ ಉಡಿ ಒಳಗ.
ಹೌದು.
ಏ ಬಾಯಿ, ಅರಿಕೇರಿ ಊರದ ಗೌಡಿಕೆ ತಂಗಿ ಆರತಿ ಒಳಗ ನೀಡ್ಯಾರ.
ಹಾ ಹಾ. ಹಾ ಹಾ ನೀಡ್ಯಾರ.
ಆನಂದದಿಂದ ಆನಂದದಿಂದ ಗುಡ್ಡಕ್ಕೆ ಹೋಗಿ ಅಪ್ಪಗ ಹೇಳ್ಯಾಳ ಆನಂದದ ಮಾತಯ್ಯಪ್ಪ, ನನ್ನ ಅಣಗಳು ಈ ದೇವಳಿಗೆ ಹಬ್ಬ ದಿವಸ ನನ್ನ ಆರತಿ ಒಳಗ ಹರಿಲಾರದ ಶೀರಿ ನೀಡ್ಯಾರ.
ಹೌದು.
ಅವಾಗ ಸಿದ್ಧ ಮುತ್ಯ ತ್ರಿಕಾಲ ಜ್ಞಾನಿ ಮುಗುಳದ ನಕ್ಕ ಹೇಳತ್ತನ, ಮಗಳ
ಹಾ ಹಾ.
ಬಹಳ ಎಚ್ಚರ, ಸಿದ್ಧರ ಅನ್ನ ಉಣಿಬೇಕಂದ್ರ ತಂಗಿ ತೊಡಿ ಮರಿ ಮಾಡಿ ಉಣಿಬೇಕ ತಂಗಿ, ಇದು ಒಂದು ಮಾತ ಪಾಲಸಂದ.
ಹೌದು. ಹೌದು.
ಆದರ ತಂಗಿಗೆ ಯಾರ ಗೌಡಿಕೆ ಕೊಟ್ಟಾರ ಅನ್ನೋದು ಪರಿಜ್ಞಾನ ಉಳಿಲಿಲ್ಲ. ಅದೇ ಸಿದ್ಧರ ಅಂಶಾವಳಿ ಇದ್ದಂತ ಅರಿಕೇರಿ ಭರಮ ಒಡೆಯಾಗ ಯಮಗೋಳ ಕೈಲಿಕ್ಕೆ ಹಚ್ಚಾಳ. ಅದೇ ತಂಗಿ ಕೊಟ್ಟ ಗೌಡಿಕೆ ಮರಳಿ ಹೊಳ್ಳಿ ಕಸ್ಕೊಂಡ ಹಿಂದ ಸಿದ್ಧರೊಳಗ ಪುಂಡಮಲಕಾರ ಸಿದ್ಧ.
ಹೌದು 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 ಹೌದು.
ಅದರಂತೆ ನಿನ್ನಪ್ಪನ ಮನೆಗೆ ನೀ ಬಂದಿದಿ, ಏನು ಜಗಳಾಡಿ ಒಯ್ತಿ ವೈ, ಕರೆ ರೆಬಕಾವ ಹ್ಯಾಂಗ ಶಿರಿತನದ ಹಂಕಾರದೊಳಗ ಗೌಡಿಕೆಯ ವ್ಯಾಮೋಹದೊಳಗ ನಾ ಯಾರಿಗೆ ದುಡಿಸಲಗತ್ತಿದ ಅನ್ನೋದು ಪರಿಜ್ಞಾನ ಇರ್ಲಾರ್ದೆ ನಡೀತಿದಳು ನೋಡು.
ಹೌದು.
ಹಾಂಗ ನನ್ನ ಕುಂಬಾರಿಗೆ ಏನು ಸಿದ್ಧ ಮುತ್ಯನ ಪೋಳ್ಯಾಗ ಪರಿಜ್ಞಾನ ಬಿಟ್ಟು ನಡೆದೆ ಅಂದ್ರ ತಂಗಿ ನಿನಗ ಇವತ್ತ ಏನೇನು ಸಿಗಂಗಿಲ್ಲ.
ಹೌದು.
ಅಣ್ಣನ ಜೊತೆ ಅನುಭಾವದಿಂದ ಏನು ಮಾತಾಡ್ತಿ ಮಾತಾಡಿ, ಏನು ಕಾಡ್ತಿ ಕಾಡಿ, ಏನು ಬೇಡ್ತಿ ಬೇಡು.
ಹೌದು.
ಒಂದು ದೇವರು ಇನ್ನೊಂದು ದೈತ್ರದೊಳಗ ನಿನಗ ಅನುಕೂಲ ಬಂದ ವಿಷಯ ಹಿಡಿ ಬಿಟ್ಟ ಪಾಲ ನನ್ನ ಪಾಲಿಗೆ ಉಳಿಲಿ. ಮುಂದಿನ ಸಂಧಿಗೆ ಕೃಷ್ಣ ಪರಮಾತ್ಮಂದು ಹ್ಯಾಂಗ ಮಾಯರೂಪದಿಂದ ಕುರುಕ್ಷೇತ್ರದಾಗ ಸುದರ್ಶನ ಚಕ್ರ ತಿರುಗುತ್ತಿತ್ತ ಹಾಂಗ ವಿಷಯ ತಿರುಗಿಸದವ ಯಾವಾರೆ ಕಲಾವಿದನ ಕಲೆವನ ಕಂಡ ಆ ಸುದರ್ಶನ ಚಕ್ರ ತಿರುದಂಗ ವಿಷಯಗಳನ್ನ ತಿರುಗಬೇಕು.
ಹೌದು. ಹೌದು ಹೌದು ಹೌದು.
ಅದಕ್ಕೆ ಬಹಳ ಮಾತಾಡೋದು ಬೇಡ. ನಾಲ್ಕು ನುಡಿ ಸತ್ಯ ಸುಂದರ ಚಾಲವನ್ನ ಹಾಡಿ ಯಾನ ದೇವರ ಹಿಡಿತಾಳೋ ಯಾನ ದೈತರ ಹಿಡಿತಾಳೋ ನೋಡೋದದ.
ಹೌದು.
ಅದಕ್ಕೆ ಬಹಳ ದಿನ ಮ್ಯಾಗ ತಂಗಿ ಬಂದಾಳ. ಆ ಅಣ್ಣ ತಂಗಿದ ಜಗಳ ಪೂಜೆ ನಷ್ಕಿನ ಪೂಜೆ ಆಗುತ್ತನ ಆಗತ್ತದ. ಬಂಧುಗಳೇ, ನಿಮಗೊಂದು ವಿನಂತಿ ಅದ.
ಏನ್ರಿಪ್ಪ ವಿನಂತಿ?
ಇವತ್ತ ಬಹಳ ದಿವಸಕ್ಕೆ ತಂಗಿ ನಮ್ಮ ಊರಿಗೆ ಬಂದಾಳ ಅಂದ್ರ ಎರಡೂ ಸಂಘ ನಿಮ್ಮ ಮನೆ ಮಕ್ಕಳ ಅಂತೇಳಿ ಯಾರೋ ಭೇದ ಮಾಡಲಾರ್ದೆ ಎತ್ತಿ ಸ್ವೀಕರಿಸಿ ಆಶೀರ್ವಾದ ಮಾಡ್ಬೇಕಂತೇಳಿ ತಮ್ಮೆಲ್ಲರ ಪಾದಿಗೆ ಅನಂತನಂತ ಕೋಟಿ ವಂದನೆಗಳನ್ನ ಹೇಳಿ ನಾಲ್ಕು ನುಡಿ ಚಾಲ ಹಾಡ್ತೇವೆ.
ಹೌದು.
ದೈವದವರು ಶಾಂತ ರೀತಿಯಿಂದ ಕೂತು ಕೇಳಬೇಕಂತೆ ತಮ್ಮಲ್ಲಿ ಕಳಕಳಿ ವಿನಂತಿ.
ಹೌದು.